ಇದು ಪ್ರಮೋಷನ್ ಎಷ್ಟು ಸ ತೊಗೊಂಡೆ ನಾನು ಪ್ರಮೋಷನ್ಗೆ, ಹಾಗೆ ಯಾಕೆ ಇದನ್ನು ಇಷ್ಟು ಇಂಪಾರ್ಟೆಂಟಾಗಿ ನಾನು ಮಾಡ್ತಾ ಇದ್ದೀನಿ, ಶೌರ್ಯ ಹಾಲು ಅಂದರೆ ಹೇಗೆ ಅನ್ನೋದು ನೀವು ತಿಳ್ಕೊಬೇಕಂದ್ರೆ ಪೂರ್ತಿ ವಿಡಿಯೋ ನೋಡಬೇಕು. ಹಾಯ್, ಹಲೋ, ನಮಸ್ತೆ, welcome to Nandu's Life Kannada. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಳಗ್ಗೆ ಒಂಬತ್ತುವರೆಗೆ ನನ್ನ ವ್ಲಾಗ್ ಸ್ಟಾರ್ಟ್ ಆಗ್ತಾ ಇದೆ. ಅದು ಗೋಧಿ ದೋಸೆ ಮಾಡ್ತಾ ಇದ್ದೀನಿ ಫಸ್ಟು ಅಮ್ಮನಿಗೆ. ಹಾಗಲಕಾಯಿ ಪಲ್ಯ ಅವ್ರು ಆಲ್ರೆಡಿ ಮಾಡಿ ಇಟ್ಕೊಂಡಿದ್ರು, ಅದಕ್ಕೆ ನಾನು ಗೋಧಿ ದೋಸೆ ಮಾಡಿಬಿಟ್ಟು ಅವ್ರಿಗೆ ಕೊಡೋಣ ಅಂತ ಹೇಳಿ ಗೋಧಿ ದೋಸೆ ಮಾಡ್ತಾ ಇದ್ದೀನಿ. ಆಮೇಲೆ ಸ್ನಾನ ಮಾಡಿ ದೇವ್ರಿಗೆ ದೀಪ ಹಚ್ಚಬೇಕು. ಅಲ್ಲಿ ಮಂಗಳವಾರ ಆಗಿರೋದ್ರಿಂದ ಮಂಗಳವಾರ ಕೂಡ ನಾನು ಹದಿನೈದನೇ ವಾರದ ದೀಪ ಇರೋ ಹದಿನಾರನೇ ವಾರದ ದೀಪ ಇರೋದ್ರಿಂದ ನನಗೆ ಅದೊಂದು ಮಾಡಬೇಕಲ್ವ, ಸೊ ಹಾಗಾಗಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ಪಕ್ಕದಲ್ಲಿ ಒಬ್ಬ ಆಂಟಿ ಇದ್ದರು, ಅವ್ರ ಹತ್ರ ಮಾತಾಡಿಕೊಂಡು ವ್ಲಾಗ್ ಕಂಟಿನ್ಯೂ ಮಾಡಿದ್ದೆ ನಾನು. ಸೊ ಯಾರೆಲ್ಲ ಇನ್ನೂ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನಂಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ಕಿದಂಗೆ ಆಗುತ್ತೆ. ಹಾಗೆಯೇ ನಾನು ಆಲ್ರೆಡಿ ಹೇಳ್ದಂಗೆ ಹಾಲು ಪ್ಯಾಕೆಟ್ ಪ್ರಮೋಷನ್ ಮಾಡ್ತಿದ್ದೀನ. ಹಾಗೆ ಯಾವುದಿದು ಎಲ್ಲಿ ಅಂತ ನೀವು ಕೇಳೋದಾದರೆ, ಇದು ಬಂದು ನಮ್ಮ ಕಸಿನ್ ಬ್ರದರ್ದು ಶೌರ್ಯ ಹಾಲು ಅಂತ ಹೇಳಿ, ಆರ್ಗಾನಿಕ್ ಹಾಲು, ಯಾವುದೇ ರೀತಿ ಕೆಮಿಕಲ್ ನಾವು ಯೂಸ್ ಮಾಡ್ತಾ ಇಲ್ಲ. ಅವರು ಏನು ಫಾರ್ಮಿಂದ ಅವ್ರದ್ದೇ ಆದಂಥ ಒಂದು ಫಾರ್ಮ್ ಇದೆ, ಆ ಫಾರ್ಮಿಂದ ಏನು ಹಾಲು ಬರುತ್ತೆ ಅದನ್ನು ಹಾಗೇನೆ ರೆಫ್ರಿಜರೇಟ್ ಮಾಡಿ ನಿಮಗೆ ಒಂದು ದಿನದಲ್ಲೇ ಇವತ್ತು ಬಂದಿದ್ದ ಹಾಲನ್ನ ಹಾಗೇನೆ ನಿಮಗೆ ನಾಳೆ ಅವರು ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ ಹಾಲು. ಸೊ ಯಾರೆಲ್ಲ ಇನ್ನು ಚಾನಲ್ನ ನೋಡಿ ನಿಮಗೆ ಆರ್ಗಾನಿಕ್ ಆಗಿ ಏನಾದರೂ ಬೇಕು ಅಂದಾಗ ನೀವು ಅದನ್ನು ಖಂಡಿತವಾಗ್ಲೂ ಯೂಸ್ ಮಾಡ್ಕೋಬೋದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ವಿಡಿಯೋ ಇದನ್ನು ಕೊಟ್ಟಿರ್ತೀನಿ, ನಂಬರ್ ಆಗಿರ್ಬೋದು, ಅಡ್ರೆಸ್ ಆಗಿರ್ಬೋದು ಕೊಡ್ತೀನಿ, ನೀವು ತೊಗೊಬೋದು. ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ನಿಮಗೆ ಕಾ ಹೇಳ್ತಾರೆ ಎಲ್ಲಿ ಹೇಗೆ ಸಿಗುತ್ತೆ ಏನು ಅಂತ. ಹಾಗೆ ಸ್ನಾನ ಮಾಡ್ಕೊಂಬಂದು ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಇಕ್ಕಿ ದೇವ್ರಿಗೆಲ್ಲ ರೆಡಿ ಮಾಡ್ತಾ ಇದ್ದೆ. ಹಾಗೆ ಹೂವು ಎಲ್ಲ ಇಟ್ಬಿಟ್ಟು ದೇವ್ರಿಗೆ ಏನು ಎಲೆ ಬೇಕಾಗಿತ್ತು, ಎಲೆ ಎಲ್ಲ ಇಟ್ಟು ಒಂದೊಂದೇ ರೆಡಿ ಮಾಡ್ತಾ ಇದ್ದೀನಿ. ಸೊ ಇನ್ನು ಕಂಟಿನ್ಯೂ ಇರುತ್ತೆ ವ್ಲಾಗು, ಬನ್ನಿ ಕಂಟಿನ್ಯೂ ಮಾಡೋಣ. ಹಾಗೆ ಯಾರೆಲ್ಲ ಇನ್ನೂ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಯ್, ಇವತ್ತಿನ ವಿಡಿಯೋ ಫುಲ್ಲು ಹೇಗಿದೆಪ್ಪ ಅಂದರೆ ವ್ಲಾಗೇನೆ ಕಂಟಿನ್ಯೂ ಸ್ಟಾರ್ಟ್ ಆಗಿದೆ. ನಾನು ಸ್ಟಾರ್ಟ್ ಮಾಡಿದ್ದು ಬಂದು ಬೆಳಗ್ಗೆ ಒಂಬತ್ತುವರೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಏನೇನು ಕೆಲಸ ಅಂದರೆ ಫಸ್ಟು ದೋಸೆ ಮಾಡಿದೆ, ಗೋಧಿ ದೋಸೆ ಮಾಡಿದೆ. ಗೋಧಿ ದೋಸೆ ಮಾಡಿ ಅಮ್ಮಗೆ ದೋಸೆ ಕೊಟ್ಬಿಟ್ಟು ಅವ್ರಿಗೆ ಫಸ್ಟು ಟಿಫನ್ ಕೊಟ್ಟು ಆಮೇಲೆ ನಾನು ಸ್ನಾನ ಮಾಡಿ ದೇವ್ರ ದೀಪ ಅಂದರೆ ಸ್ಟಾರ್ಟಿಂಗ್ ದೇವ್ರ ಫೋಟೋಸ್ ಎಲ್ಲ ನೆನ್ನೆ ಹೊರಸಿಟ್ಟಿದ್ನಲ್ಲ, ಅದು ಇವತ್ತು ದೇವಸ್ಥಾನಕ್ಕೆ ಪೂಜೆ ಮಾಡಬೇಕಿತ್ತು, ಬಟ್ ಆಗಲಿಲ್ಲ. ಅದಕ್ಕೋಸ್ಕರ ಮನೇಲಿ ನಾರ್ಮಲ್ ಪೂಜೆ ಮಾಡಿಬಿಟ್ಟು ನಾರ್ಮಲ್ ಆ್ಯಸ್ ಯೂಶ್ವಲ್ ಪಾತ್ರೆ ಉಜ್ಜಿ ಬಟ್ಟೆ ಒಗ್ದಿಲ್ಲ. ದೇವಸ್ಥಾನಕ್ಕೆ ಮಾರಮ್ಮನ ದೇವ್ ಪೂಜೆಗೆ ಹೋಗ್ಬೇಕಾಗಿತ್ತು. ಇವತ್ತು ಮಾರಮ್ಮನ ದೇವಸ್ಥಾನದಲ್ಲಿ ನಾನು ಡೀಟೇಲ್ಡಾಗಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಜಸ್ಟ್ ದೇವ್ರ ಹತ್ರ ಇರೋದೊಂದು ಆ ದೇವ್ರ ವೀಡಿಯೋಸ್ ಮಾತ್ರ ತೊಗೊಂಡೆ. ಅದು ಒಂದು ಯಾರು ಒಂದು ಎರಡು ಸೆಕೆಂಡ್ ಮೂರು ಸೆಕೆಂಡ್ ವೀಡಿಯೋ ಅಷ್ಟೇ. ಬಟ್ ಇವತ್ತು ಮನ್ಸಿರಲಿಲ್ಲ ನನಗೆ, ತುಂಬ ಮನ್ಸಿಗೆ ಬೇಜಾರಾಗಿತ್ತು, ಮನ್ಸಿರಲಿಲ್ಲ. ಯಾಕಂದರೆ ಇವತ್ತು ಹಾಕಿದ ವೀಡಿಯೋ ತುಂಬ ಅಂದರೆ ತುಂಬ ಕಡಿಮೆ ವ್ಯೂ ಬಂದಿತ್ತು. ಎಷ್ಟಪ್ಪ ಅಂದರೆ ಒಂದು ಫೋರ್ ವ್ಯೂ ಅಷ್ಟೇ ಇತ್ತು. ತುಂಬ ಮನ್ಸಿಗೆ ಬೇಜಾರಾಗ್ಬಿಟ್ಟಿತ್ತು ನನಗೆ. ಬಟ್ ಈಗಲೂ ಕಡಿಮೆನೇ ಇದೆ ವ್ಯೂ. ತುಂಬ ಮನ್ಸಿಗೆ ಬೇಜಾರಾಗಿತ್ತು. ಸೊ ಆಗ ದೇವ್ರ ಹತ್ರ ನಾನು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ ಒಂದು ಎರಡು ಮೊಕ್ ಇದರಿಂದ ಒಂದು ವಿಡಿಯೋಸ್ ಚೆನ್ನಾಗಿ ಓಡಿ ಒಳ್ಳೆ ಇದು ಬರಬೇಕು ಅಂತ ಕೇಳ್ಕೊಂಡಿದ್ದೆ. ಬೇರೆ ಇನ್ನೊಂದು ಕೇಳ್ಕೊಂಡಿದ್ದೆ, ಬಟ್ ಅದಾಗಿತ್ತು. ಆಗಿತ್ತು ಅನ್ನೋದಕ್ಕಿಂತ ಪರವಾಗಿಲ್ಲ, ಒಂದು ಮಟ್ಟಕ್ಕೆ ನನಗಿದ್ದಿದ್ದ ಟೆನ್ಷನ್ಸ್ ಎಲ್ಲ ಕಡಿಮೆ ಆಯಿತು. ಇನ್ನೊಂದು ಇದು ಕೂಡ ಪೂಜೆ ಸ್ಟಾರ್ಟ್ ಮಾಡಿದ್ಮೇಲೆ Google pin sorry mono on ಆಯಿತು. ಆ ನಮ್ಮ ಹಾಕಿದ ತಕ್ಷಣವೇ ಎಲ್ಲನೂ ಟೂ ಟೂ ತ್ರೀ ಡೇಸಲ್ಲಿ ನನಗೆ ಒಳ್ಳೆ ರೆಸ್ಪಾನ್ಸ್ ಕೂಡ ಬಂತು. ಹಾಗೆ ಮೋ ನಿಮ್ಮ ಮೇಲೆ ನೀವು ದುಡ್ಡು ಇದರಿಂದ ಅರ್ನ್ ಮಾಡ್ಬೋದು ಅಂತ ಹೇಳಿ ನನಗೆ ಒಂದು ಮೆಸೇಜ್ ಕೂಡ ಬರುತ್ತೆ. ಆ್ಯಂಡ್ ಫೈವ್ ಮಂತ್ ಆದರೆ ಕೂಡ ಯಾವುದೇ ರೀತಿ ನನಗೆ ಇದರಲ್ಲಿ ಅಮೌಂಟ್ ಇಲ್ಲ ಅಂತ ಬೇಜಾರಾಗಿ ನಾನೇನು ಮಾಡಿದೆ, ಅದನ್ನು ದೇವ್ರ ಹತ್ರ ಇವತ್ತು ಕೋಪ ಮಾಡಿಕೊಂಡು, ಅಂದರೆ ಹದಿನಾರು ವಾರ ಇದು, ಇನ್ನು ಎರಡು ವಾರ ಮಾಡಿದ್ರೆ ಹದಿನೆಂಟು ವಾರ ಕಂಪ್ಲೀಟ್ ಆಗುತ್ತೆ. ಇಷ್ಟು ನಿಷ್ಠೆಯಿಂದ ಮಾಡಿ ನೀನು ನಮ್ಗೆ ಏನು ಮಾಡ್ತಾ ಇದೆಯಾ, ನಾನು ಇಷ್ಟು ಕೇಳಿಕೊಂಡ್ರು ನೀನು ನನಗೇನು ಮಾಡ್ತಿಲ್ಲ ಅಂತ ಕೋಪ ಮಾಡಿಕೊಂಡು ಇವತ್ತು ನಾನು ವೀಡಿಯೋಸು ಮಾಡ್ಕೊಂಡಿಲ್ಲ. ಆ್ಯಂಡ್ ಅಷ್ಟು ನನಗೆ ಮನ್ಸಿಗೆ ಬೇಜಾರಾಗಿದ್ದರಿಂದ ಏನೂ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ ನನಗೆ ಒಂದು. ಆ್ಯಂಡ್ ಇನ್ನೊಂದು ನನ್ನ ಪ್ರೀವಿಯಸ್ ಈಗ ವಿಡಿಯೋದಲ್ಲಿ ನಾನು ತೋರಿಸೋದೇನಂದರೆ, ಒಂದು ಇದು ಪ್ರಮೋಷನ್ನ ಅಂತ ಕೇಳ್ಬೋದು. ಖಂಡಿತವಾಗ್ಲೂ ಇದು ಪ್ರಮೋಷನ್ ಅಲ್ಲ. ನನ್ನ ಅದು ನನ್ನ ಕಸಿನ್ದು, ಇದು ನಮ್ಮ ಕಸಿನ್ ಅವ್ರದ್ದು ಹಾಲು, ಶೌರ್ಯ ಹಾಲು ಅಂತ ಹೇಳಿ ಒಂದು ಡೈರಿ ಫಾರ್ಮ್ ಮಾಡಿದ್ದಾರೆ. ಅದರದ್ದು ಕೆಲವೊಂದು ವಿಡಿಯೋಸ್ನ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಯಾವುದೇ ರೀತಿ ಪ್ರಮೋಷನ್ ಅಂತೂ ಅಲ್ವೇ ಅಲ್ಲ. ನಾನು ಇದನ್ನ ಆ್ಯಕ್ಚುಲಿ ಹೇಳ್ತಾನೆ ಇದ್ದೀನಿ, ಪ್ರಮೋಷನ್ ಪ್ರಮೋಷನ್ ಅಲ್ಲ ಇದು. ನಮ್ಮ ಕಸಿನ್, ನಮ್ಮ ಅತ್ತೆ ತಮ್ಮನ ಮಗಂದಿದು, ನಮ್ಮ ಅತ್ತೆಯವ್ರ ತಮ್ಮದು. ಸೊ ಪ್ರಮೋಷನ್ ಇಲ್ಲ. ತುಂಬಾ ಚೆನ್ನಾಗಿದೆ ಡೈರಿ ಫಾರ್ಮು. ಯಾವುದೇ ರೀತಿ ನಾವು ಆ್ಯಂಟಿಬಯೋಟಿಕ್ ಏನು ಹೇಳ್ತಾರೆ, ಯಾವುದೇ ರೀತಿ ಕೆಮಿಕಲ್ ಯೂಸ್ ಮಾಡ್ತಿಲ್ಲ. ಅವ್ರದ್ದೇ ಡೈರಿ ಫಾರ್ಮ್ ಇದೆ. ನಾನು ಲಾಸ್ಟ್ ಟೈಮ್ ವ್ಲಾಗ್ ನೀವು ನೋಡಿದ್ದೀರಾ ಅಂದರೆ, ನಾವು ಎಲ್ಲ ಒಂದು ಫ್ಯಾಮಿಲಿ ಒಂದು ಫಾರ್ಮಲ್ಲಿ ಸೇರಿದ್ವಿ. ಹಸುಗಳ್ದೆಲ್ಲ ನಾನು ತೋರಿಸಿದ್ದೀನಿ. ಅವ್ರದ್ದೇ ಡೈ ಹಾಲು ಇದಿದೆ. ಅಲ್ಲಿಂದ ಅವರು ಹಾಲು ಕರ್ದಿದ್ದು ತಂದು ಹಾಗೇನೆ ಯಾವುದೇ ಕೆಮಿಕಲ್ ಯೂಸ್ ಮಾಡದೆ, ನೋ ಕೆಮಿಕಲ್ ಏನೂ ಯೂಸ್ ಮಾಡದೆ ಹಾಗೇನೆ ಪ್ಯಾಕೆಟ್ ಮಾಡಿ ಮಾರ್ತಿದ್ದಾರೆ. ತುಂಬಾ ಚೆನ್ನಾಗಿದೆ, ಹಾಲು ಟೇಸ್ಟ್ ಚೆನ್ನಾಗಿದೆ. ಆ್ಯಂಡ್ ಆನ್ಲೈನ್ ಇನ್ನೂ ಮಾಡಿಲ್ಲ, ಬಟ್ ಸರ್ವಿಸ್ ಕೊಡ್ತಾ ಇದ್ದಾರೆ. ಹುಡುಗರ್ನೆಲ್ಲ ಇಟ್ಕೊಂಡಿದ್ದಾರೆ, ಸರ್ವಿಸ್ ಕೊಡ್ತಿದ್ದಾರೆ. ನಿಯರ್ ಬೈ ವೈಟ್ ಫೀಲ್ಡ್ ಯಾರೆಲ್ಲ ನಿಯರ್ ಬೈ ಇದ್ದೀರಾ, ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನಾನು ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ನ ನೀವು ವಿಸಿಟ್ ಮಾಡ್ಬೋದು. ಒನ್ ಲೀಟರು ಅಪಾರ್ಟ್ಮೆಂಟ್ಗಳಾದರೆ ಅವ್ರಿಗೆ ಬಾಟಲ್ ಕೂಡ ಇದೆ. ಆ್ಯಂಡ್ ಹಾಫ್ ಲೀಟರ್ದೆಲ್ಲನೂ ಹಾಲು ಪ್ಯಾಕೆಟ್ಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಾನು ಕೆಲವೊಂದು ಶೇರ್ ಮಾಡ್ತೀನಿ ನಿಮಗೆ. ಸೊ ಇದರಲ್ಲಿ ನಾನು ಡಿಟೇಲ್ಡಾಗಿ ಏನೇನು ಇದೆ, ಅಡ್ರೆಸ್ ಯಾವುದು ಮತ್ತು ಯಾವ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದು ಕೂಡ ಹಾಕ್ತೀನಿ.
ಇದು ನಮಗೆ ಏನು ಬೇಕು ಈಗ ಆರ್ಗಾನಿಕ್ ಆಗಿ ನೋಡ್ತೀವಿ ನಾವು, ಏನಂದರೆ ಯಾವುದೇ ಕೆಮಿಕಲ್ ಯೂಸ್ ಮಾಡದೇ ಇರೋದು ನೋಡ್ತೀವಿ. ನಮಗೆ ಫ ಡೈರಿ ಫಾರ್ಮಿಂದ ಬಂದ್ರೂ ಓಕೆ, ಆರ್ಗ್ಯಾನಿಕ್ ಆಗಿರಬೇಕು, ಯಾವುದೇ ರೀತಿ ಕೆಮಿಕಲ್ಸ್ ಇರಬಾರ್ದು ಅಂತ ನಾವೆಲ್ಲದನ್ನೂ ಹೇಗೆ ಯೋಚನೆ ಮಾಡ್ತೀವಿ. ಬಟ್ ನನ್ನ ಕಸಿನ್ ಬ್ರದರು ಅದನ್ನೇ ಯೋಚನೆ ಮಾಡಿ ಆರ್ಗಾನಿಕ್ಕಾಗೇ ಮಾಡಬೇಕು, ಯಾವುದೇ ಕೆಮಿಕಲ್ ನಾವು ಯೂಸ್ ಮಾಡಬಾರ್ದು. ಇದು ಈಗ ಇವತ್ತು ಒಂದು ದಿನಕ್ಕೆ ಏನಾದರೂ ಕೆಟ್ಟೋಗ್ಬಿಟ್ರೆ ಆವಾಗ ಕೆಮಿಕಲ್ ಯೂಸ್ ಮಾಡಿದ್ರೆ ತ್ರೀ ಫೋರ್ ಡೇಸ್ ಇರುತ್ತೆ, ಬಟ್ ಅವರು ಒಂದು ದಿನದ ಮ್ಯಾನುಫ್ಯಾಕ್ಚರೇ ಇಟ್ಕೊಂಡಿದ್ದಾರೆ. ಸೊ ಇವತ್ತು ಬೆಳಗ್ಗೆ ನಿಮಗೆ ಹಾಲು ಮ್ಯಾನುಫ್ಯಾಕ್ಚರ್ ಆದರೆ ನಾಳೆವರೆಗೂ, ಅಂದರೆ ಈಗ ನಾವು ಏನು ಹಾಲು ಕಾಯಿಸಿ ಇಟ್ಟರೆ ನಮಗೆ ಹೇಗೆ ಟೂ ಡೇಸ್ ಬರುತ್ತೆ ಸೇಮ್ ಹಾಗೇನೆ ಇವತ್ತು ಅವ್ರು ನಿಮಗೆ ಮ್ಯಾನುಫ್ಯಾಕ್ಚರ್ ಮಾಡಿದ್ರೆ ಮತ್ತು ನೀವು ಇವತ್ತು ಹಾಲು ನಾಳೆ ನಿಮಗೆ ಡಿಲ್ವರಿ ನೀವು ತೊಗೊಂಡ್ರೆ ಕೂಡ ಇವತ್ತು ನಿಮಗೆ ನಾಳೆ ಬೆಳಗ್ಗೆ ಬೆಳಗ್ಗೆಗೆ ಡಿಲ್ವರಿ ಆಗುತ್ತಲ್ಲ, ಇವತ್ತು ಬೆಳಗ್ಗೆ ನಿಮಗೆ ಡಿಲ್ವರಿ ಆದರೆ ನಾಳೆ ಬೆಳಗ್ಗೆವರೆಗೂ ಟೈಮ್ ಇರುತ್ತಲ್ಲ, ನೀವು ಅವಾಗವರೆಗೂ ಪ್ಯಾಕೆಟಲ್ಲೇ ಇಡ್ಬೋದು. ಅಷ್ಟರೊಳಗಾಗಿ ನೀವು ಅದನ್ನು ಕಾಯಿಸಿಟ್ರೆ ಕೂಡ ಟೂ ಡೇಸ್ ಬರುತ್ತೆ. ಸೊ ಹೇಗೆ ಇದು ಹಸುವಲ್ಲಿ ನಾವು ಕರೆದಿದ್ದ ಹಾಲನ್ನ ಆಗಿಂದ ಹಾಗೆ ನಾವು ಕಾಯಿಸಿ ಇಟ್ಟರೆ ಹೇಗೆ ನಮಗೆ ಮೂರ್ನಾಲ್ಕು ದಿನ ಬರುತ್ತೆ, ಗಟ್ಟಿ ಮೊಸರು ಮಾಡ್ಕೋಬೋದು, ತುಪ್ಪ ಮಾಡ್ಬೋದು. ಸೇಮ್ ಇವ್ರದ್ದು ಹಾಗೇನೆ ನೀರು ಕೂಡ ಜಾಸ್ತಿ ಯೂಸ್ ಮಾಡೋದಿಲ್ಲ ಇವರು. ಗಟ್ಟಿ ಹಾಲು ಫಾರ್ಮಿಂದ ಏನು ಬರುತ್ತೆ ಅದನ್ನು ಹಾಗೇನೆ ಮಿಷನ್ಗೆ ಹಾಕಿ ಆ ಮಿಷನ್ನಿಂದ ಇವರು ಅದನ್ನು ಫಾ ಪ್ಯಾಕೆಟ್ ಮಾಡಿ ಕಳಿಸ್ತಾ ಇದ್ದಾರೆ. ತುಂಬ ವರ್ತ್ ಇದೆ. ಪ್ಯಾಕೆಟ್ ಕೂಡ half litre twenty thirty rupees ಏನೋ ಇದೆ, ಬಟ್ ಓಕೆ ಅನ್ನಿಸ್ತು ನನಗೆ. ಯಾಕಂದರೆ ಕೆಮಿಕಲ್ ಯೂಸ್ ಮಾಡಿರೋ ಹಾಲೆಲ್ಲ thirty twenty four twenty six ಈ ಥರ ನಾವು ತೊಗೊಂಡು ಕೊಟ್ಟು ನಾವು ಯೂಸ್ ಮಾಡ್ತಾ ಇರಬೇಕಾದ್ರೆ ಅದು ಆರೋಗ್ಯದ ಮೇಲೆ ಕೂಡ ಪರಿಣಾಮ ಬೀಳ್ತಾ ಇರುತ್ತೆ. ಬಟ್ ಇದು ಯಾವುದೇ ರೀತಿ ಕೆಮಿಕಲ್ ಇಲ್ಲ ಆ್ಯಂಡ್ ಆರ್ಗ್ಯಾನಿಕ್ ಆಗಿರೋದ್ರಿಂದ ನಿಮಗೆ ಯಾವುದೇ ರೀತಿ ಹೆಲ್ತ್ ಮೇಲೆ ಎಫೆಕ್ಟ್ ಹೊಡೆಯೋದಿಲ್ಲ. ಇವಾಗ ನಾವೆಲ್ಲನೂ ಒಂದು ಹಸು ಹಾಲನ್ನ ಹೇಗೆ ನಂಬಿ ತಗೋತೀವಿ, ಇದು ನೀರು ಹಾಕಿರೋದಿಲ್ಲ, ಗಟ್ಟಿ ಇರುತ್ತೆ, ನಮಗೆ ಆರೋಗ್ಯಕ್ಕೆ ಒಳ್ಳೇದು ಅಂತ ನಾವು ಹೇಗೆ ತಗೋತೀವಿ, ಹಾಗೇನೆ ಇವರ ಶೌರ್ಯ ಫಾರ್ಮ್ಸ್ ಮೇಲೆ ನಂಬಿಕೆ ಇಡ್ಬೋದು, ಯಾವುದೇ ರೀತಿ ಕೆಮಿಕಲ್ ಇಲ್ಲ. ಸೊ ಡಿಸ್ಟ್ರಿಬ್ಯೂಟ್ ಎಲ್ಲ ನಿಮಗೆ ನಡೀತಾ ಇರುತ್ತೆ. ಸೊ ನಿಯರ್ ಬೈ ಯಾರೆಲ್ಲ ವೈಟ್ ಫೀಲ್ಡ್ ನಿಯರ್ ಬೈ ಇದ್ದೀರಾ ಅವ್ರಿಗೆ ಆಲ್ರೆಡಿ ಡಿಸ್ಟ್ರಿಬ್ಯೂಟರ್ಸ್ ಹುಡುಗರನ್ನ ಕೂಡ ಇಟ್ಟಿದ್ದಾರೆ, ಅವರು ತಲುಪಿಸೋ ಇದಿದೆ. ಬಾಟಲ್ ಬೇಕಂದರೆ ಬಾಟಲಲ್ಲಿ ತಗೋಬೋದು, ಸ್ಟೀಲ್ ಬಾಟಲಲ್ಲಿ ಬ್ಯಾಗ್ ಕೊಡ್ತಾರೆ ನಿಮಗೆ, ಬಾಟಲ್ ಕೊಡ್ತಾರೆ, ಎಕ್ಸ್ಚೇಂಜ್ ಇರುತ್ತೆ. ಬಾಟಲ್ ಒಂದು ಬಾಟಲ್ನ ಇಟ್ಬಿಟ್ಟು ಇನ್ನೊಂದು ಖಾಲಿ ಬಾಟಲ್ನ ತೊಗೊಂಡು ಹೋಗ್ತಾರೆ ಆ್ಯಂಡ್ ಫಿಲ್ ಫಿಲ್ ಮಾಡಿರೋ ಬಾಟಲ್ನ ಇಡ್ತಾರೆ. ಸೊ ಬಾಟಲ್ ಇದೆ, ಪ್ಯಾಕೆಟ್ ಬೇಕು ಅಂದರೆ ಪ್ಯಾಕೆಟ್ ಇದೆ, ಎರಡೂ ಅವೈಲೇಬಲ್ ಇದೆ. ನಿಮಗೆ ಯಾವ್ದು ಬೇಕೋ ಅದು ನೀವು ತೊಗೋಬೋದು. ಸೊ ತುಂಬಾ ವರ್ತ್ ಅಮೌಂಟಲ್ಲಿ ತುಂಬ ಆರ್ಗಾನಿಕ್ ಆಗಿ ನಿಮಗೆ ಮಾಡಿ ನಿಮ್ಮ ಮನೆಗಳಿಗೆ ಸೇರಿಸೋವಂಥ ಒಂದು ಇದನ್ನು ನನ್ನ ಕಸಿನ್ ಬ್ರದರ್ ಮಾಡಿದ್ದಾರೆ. ಸ್ಟಾರ್ಟ್ ಮಾಡಿರೋ ಟೂ ಡೇಸ್ ಆಗಿದೆ, ಬಟ್ ಚೆನ್ನಾಗಿ ಓಡ್ತಿದೆ. ಸೊ ಯಾರಿಗೆಲ್ಲ ನಾವು ಕೆಮಿಕಲ್ಸ್ ಹಾಲು ಬೇಡ ನಮಗೆ, ನಾವು ಆರ್ಗಾನಿಕ್ ಆಗಿರೋದು ತೊಗೋಬೇಕು ಅಂತ ಅನ್ಕೋತೀರಾ, ಸೊ ಇದನ್ನು ನೀವು ಆರಾಮಾಗಿ ಚೂಸ್ ಮಾಡ್ಬೋದು. ಮಕ್ಕಳಿಗೆಲ್ಲದಕ್ಕೂ ತುಂಬಾ ಇದಾಗುತ್ತೆ. ಸೊ ಇದನ್ನು ನಾನು ವಿಡಿಯೋದಲ್ಲಿ ಡೀಟೇಲ್ಡಾಗಿ ತೋರಿಸಿದ್ದೀನಿ, ಬಟ್ ಪ್ಯಾಕೆಟ್ ಮಾಡೋದನ್ನ ನನಗೆ ಶ ತೋರ್ ತೋರ್ಸೋಕ್ಕಾಗಿರಲಿಲ್ಲ, ಅದು ನನಗೆ ವಿಡಿಯೋ ಸಿಗಲಿಲ್ಲ. ನೆಕ್ಸ್ಟ್ ವಿಡಿಯೋಸಲ್ಲಿ ನಾನು ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ. ನನಗೆ ಅದು ನೈಟ್ ಟೈಮ್ ಅದು ಅವರು ಪ್ಯಾಕೆಟ್ ಮಾಡ್ತಿರೋದ್ರಿಂದ, ಅಂದರೆ ಬೆಳಗ್ಗೆ ಒನ್ ಓ ಕ್ಲಾಕ್ ಸ್ಟಾರ್ಟ್ ಮಾಡ್ತಾರೆ, ಇಲ್ಲಾಂದರೆ ನೈಟ್ ಟೆನ್ ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡ್ತಾರೆ. ಬಟ್ ನನಗೆ ಆ ಟೈಮಲ್ಲಿ ನಾನಿರೋ ಕಡೆಯಿಂದ ಅಲ್ಲಿಗೆ ಹೋಗೋದಕ್ಕೆ ನನಗೆ ಸ್ವಲ್ಪ ಕಷ್ಟ ಆಗ್ತಿದೆ. ಹತ್ತು ಗಂಟೆಗೆ ಅವ್ರು ಸ್ಟಾರ್ಟ್ ಮಾಡಿದ್ರೆ ಹನ್ನೊಂದು ಹನ್ನೊಂದುವರೆಗೆ ಬರ್ತಾರೆ, ಬಟ್ ನಾನು ಹೋಗಿ ಬರೋದಕ್ಕೆ ಆಗೋದಿಲ್ಲ ಅಷ್ಟೊತ್ತಿನಲ್ಲಿ. ಇನ್ನೊಂದು ನೈಟ್ ಟೈಮ್ ಅಂದರೆ ಒಂದೂವರೆಗೆ ಅಂದರೆ ಕೂಡ ನಂಗೆ ಹೋಗೋಕ್ಕಾಗೋದಿಲ್ಲ. ಸೊ ನೋಡೋಣ, ಟ್ರೈ ಮಾಡ್ತೀನಿ ನಾನು ವಿಡಿಯೋಸ್ ಮಾಡಿ ಹಾಕೋದಕ್ಕೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಮತ್ತು ಈಗ ಕಂಟಿನ್ಯೂ ಕೆಲಸ ಏನಿದೆ, ಅನ್ನ ಮಾಡಬೇಕು, ಚಪಾತಿಗೆ ಕಲಸಿ ಇಟ್ಕೊಂಡಿದ್ದೀನಿ, ಚಪಾತಿ ಕಲಸಿ ಇಟ್ಕೊಂಡಿದ್ದೀನಿ. ಚಪಾತಿ ಮಾಡಿ ಅಮ್ಮನಿಗೆ ಕಾಫಿ ಮಾಡಿಕೊಟ್ಬಿಡ್ತೀನಿ. ಅನ್ನ ಮಾಡಿ ಚಿತ್ರಾನ್ನ ಗೊಜ್ಜು ಮಾಡಿ ಯಜಮಾನ್ರಿಗೆ ಹಾಕ್ತೀನಿ. ಮಧ್ಯಾಹ್ನ ಮಾಡ್ಕೊಂಡಿದ್ದಂತ ಡಿಫ್ರೆಂಟಾಗಿ ಸೋಯಾಬೀನ್ ರೈಸನ್ನು ಸೋಯಾಬೀನ್ ಕಟ್ಲೆಟ್ ಥರ ಮಾಡ್ಕೊಂಡಿದ್ದು, ತುಂಬಾ ಟೇಸ್ಟ್ ಡಿಫ್ರೆಂಟಾಗೇ ಬಂದಿತ್ತು. ಸೊ ನೀವು ಪೂರ್ತಿ ವಿಡಿಯೋನ ನೋಡಿ ನಿಮಗೆ ಅರ್ಥ ಆಗುತ್ತೆ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ. ಈ ಮಟನ್ ತಿಂತಾ ಇರ್ತಾರಲ್ವ, ಅವ್ರಿಗೆ ಮಟನ್ ತಿನ್ನಬೇಡ ಅಂತ ಹೇಳಿರ್ತಾರೆ, ಅಂಥವ್ರಿಗೆ ನೀವು ಇದನ್ನು ಮಾಡಿಕೊಟ್ರೆ ಅವರಂತೂ ಇದು ಕಂಡಿಡಿಯೋಕೆ ಆಗೋದಿಲ್ಲ. ಅವರು ಒಂದು ತಿನ್ನೋ ಜಾಗದಲ್ಲಿ ಎರಡು ಮೂರು ತಿಂದ್ಬಿಡ್ತಾರೆ, ಅಷ್ಟು ಟೇಸ್ಟಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ರೈಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಸೊ ಅದೇ ಸ್ವಲ್ಪ ಇದೆ, ಅದನ್ನೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ, ಒಂದು ಮೊಸರು ತಂದುಬಿಟ್ಟು ಅಂತ ಅನ್ಕೋತಾ ಇದ್ದೀನಿ. ಸೊ ಈ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡೋಣ. ಅಕ್ಕಿಗೆ ನೀರು ಕಾದೋಗಿದೆ, ಅಕ್ಕಿ ಅನ್ನ ಮಾಡೋಣ, ಕಾಫಿ ಇಡಬೇಕು, ಚಪಾತಿ ಮಾಡಬೇಕು. ಇಷ್ಟು ಮಾಡಿಬಿಟ್ಟು ನೆಕ್ಸ್ಟ್ ಆ್ಯಸ್ ಯೂಶುವಲ್ ಏನು ಕೆಲಸ ಇದನ್ನ ನಾನು ಕಂಟಿನ್ಯೂ ಮಾಡಿ ತೋರಿಸ್ತೀನಿ ನಿಮಗೆ. ಬನ್ನಿ ಕಂಟಿನ್ಯೂ ಮಾಡೋಣ ವ್ಲಾಗ್ನ. ಹಾಗೆ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರಿಗೆಲ್ಲ ಶೌರ್ಯ ಹಾಲು, ಆರ್ಗಾನಿಕ್ ಹಾಲು ಬೇಕು ಅನ್ಸಿದ್ರೆ ಅವರು ನನಗೆ ಸಾರಿ ನಾನು ಒಂದು ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಬೋದು. ಇದು ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ I D ಕೂಡ ಇದೆ, ಶೌರ್ಯ ಫಾರ್ಮ್ಸ್ ಅಂತ. ಹಾಗೆ ಫೇಸ್ಬುಕ್ I D ಕೂಡ ಇದೆ, ಶೌರ್ಯ ಫಾರ್ಮ್ಸ್ ಅಂತ. ಅಲ್ಲಿ ಕೂಡ ನೀವು ಇದನ್ನು ಫಾಲೋ ಅಪ್ ಮಾಡ್ಬೋದು. ಇನ್ನೂ ಹೇಳಬೇಕು ಅಂದರೆ ನಿಮಗೆ ತುಂಬಾ ಒಳ್ಳೆ ಹಾಲು ಅಂತಲೇ ಹೇಳ್ಬೋದು. ಯಾಕೆಂದರೆ ಇದರಲ್ಲಿ ಕೆಮಿಕಲ್ಸ್ ಇಲ್ಲ. ನಾವು ಇನ್ನೇನೋ ಕೆಮಿಕಲ್ ಹಾಕಿ ಇದನ್ನು ಐದು ದಿನ ಆರು ದಿನ ಇಡ್ತೀವಿ ಅಂತ ಹೇಳೋದಿಲ್ಲ. ಇವತ್ತು ಇವತ್ತು ಬೆಳಗ್ಗೆ ಬಂದಿರೋದು, ಇವತ್ತು ಬೆಳಗ್ಗೆ ಹಾಲು, ಇವಾಗಿನ ಹಾಲು, ಸಂಜೆ ಹಾಲು ಸೇರಿ ನಿಮಗೆ ಪ್ಯಾಕೆಟ್ ಆದರೆ ನಾಳೆ ನಾಳೆ ಬೆಳಗ್ಗೆ ನಿಮಗೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಸೊ ನಿಮಗೆ ಯಾವುದೇ ರೀತಿ ನಾವು ತ್ರೀ ಫೋರ್ ಡೇಸ್ದ ಹಾಲು ಮಿಕ್ಸ್ ಮಾಡ್ತಿಲ್ಲ. ಇವತ್ತಿನ ಬೆಳಗ್ಗೆದು ಇವತ್ತಿನ ಸಂಜೆ ಹಾಲು ಮಾತ್ರ ಮಿ ನಿಮಗೆ ನಾಳೆ ಬೆಳಗ್ಗೆಗೆ ಡಿಸ್ಟ್ರಿಬ್ಯೂಟ್ ಆಗ್ತಿರೋದು. ಸೊ ಇವಾಗ ಹೇಗೆ ಫಾರ್ಮ್ಗಳಲ್ಲಿ ಅಂದರೆ ನಾವು ಇದರಲ್ಲಿ ಡೈರಿಯಲ್ಲಿ ಇವತ್ತಿನ ಹಾಲನ್ನ ತೊಗೊಂಡೋಗಿ ಅವರೂ ಇದು ಮಾಡ್ತಾರೆ, ಹಾಗೇನೆ ಇವತ್ತು ಹಾಲು ಸಂಜೆ ಹಾಲು ಎರಡನ್ನೂ ಮಿಕ್ಸ್ ಮಾಡಿ ಒಂದು ದಿನದ ಹಾಲನ್ನ ನಿಮಗೆ ನಾಳೆ ಬೆಳಗ್ಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಿರೋದು. ತುಂಬಾ ಒಳ್ಳೆ ಪ್ರಾಡಕ್ಟ್ ಇದೆ. ಸೊ ಒಬ್ಬರು ಎಲ್ಲ ಟ್ರೈ ಮಾಡಿ. ಪ್ಯಾಕೆಟ್ ಬೇಕಂದರೆ ಪ್ಯಾಕೆಟ್ ಸಿಗುತ್ತೆ, ಫಾರ್ಮ್ ನಿಮಗೆ ಬಾಟಲ್ ಬೇಕು ಅಂದರೆ ಬಾಟಲ್ ಸಿಗುತ್ತೆ, ಸ್ಟೀಲ್ ಬಾಟಲು ವಿತ್ ನಿಮಗೆ ಬ್ಯಾಗ್ ಸಿಗುತ್ತೆ. ಅದನ್ನ ಬ್ಯಾಗ್ ಹಾಕಿದ್ರೆ ಆ ಬ್ಯಾಗ್ ಒಳಗಡೆ ಮಿಲ್ಕ್ ಹಾಕ್ಬಿಟ್ಟು ಹೋಗ್ತಾರೆ. ಸೊ ಯೂಸ್ಫುಲ್ ಇದೆ ನೋಡಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಇದನ್ನ ನೀವು ತೊಗೊಂಡು ಯೂಸ್ ಮಾಡ್ಕೋಬೋದು. ಬನ್ನಿ ಈಗ ಕಂಟಿನ್ಯೂ ಮಾಡೋಣ ವ್ಲಾಗ್ನ.